ಬೇಗ ನನ್ನ ಕೆಲಸ ಕಾರ್ಯ ಯಾವುದುಂಟು ಅದನ್ನು ಮಾಡ್ತೇನೆ, ಹೋಗೋಣ.
ರಂಭಾಮಣಿ, ರಂಭಾಮಣಿ, ಬಾರೆ ಹೇಗೆ?
ಪ್ರಭು, ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಏನು ಎದ್ದೇಳು.
ನಿಮ್ಮ ನಿರೀಕ್ಷೆಯಲ್ಲಿ ನಾನಿದ್ದವಳು.
ಹೌದೇ?
ಬನ್ನಿ ಸ್ವಾಮಿ ಊಟಕ್ಕಾಗಿ.
ನಿಲ್ಲೇ, ಊಟದ ಹೊತ್ತೇನೇ ಇದು?
ಅಲ್ವೇ ಪ್ರಭು?
ನದಿಯಲ್ಲಿ ಸ್ನಾನವನ್ನು ಮಾಡಿ ಬಂದವನು ನಾನು.
ಓ
ನಿತ್ಯದ ಪರಿಪಾಠದಂತೆ ಸುದರ್ಶನವನ್ನು ಆರಾಧಿಸುವುದಕ್ಕೆ ಬೇಕಾಗಿ ದೇವಮಂದಿರವನ್ನು ನಾನು ನೋಡಿದೆ ಎಂದಾದರೆ ಬರಿದಾಗಿದೆ ದೇವರ ಕೋಣೆ.
ಹಾ ಹ್ಮ್ ಓ
ಸುದರ್ಶನ ಕಾಣಿಸ್ತಾ ಇಲ್ಲ.
ಓ ಏನು ಸ್ವಾಮಿ ಇದು?
ಎತ್ತ ಹೋಯಿತು, ಏನಾಯಿತು ಹೇಳು.
ಪ್ರಭು, ಅರಮನೆಗೆ ಬಂದ ಗಳಿಗೆಯಲ್ಲಿ ಚಕ್ರ ಎಲ್ಲಿದೆ ರಂಭ ಎನ್ನುವ ಹಾಗೆ ಪ್ರಶ್ನೆ ಮಾಡುವುದಕ್ಕೆ ಮುಂದಾದವರು.
ಏನೇ? ಹ್ಮ್, ನಿಜ?
ಏನು ಸ್ವಾಮಿ ಇದು?
ಏನೇ?
ಚಕ್ರ ಕಾಣಿಸ್ತಾ ಇಲ್ಲ. ಖಂಡಿತವಾಗಿ ಹೌದು.
ಹ್ಮ್
ಆದ್ರೆ ನೀವು ಕೇಳುವಂತಹ ಮಾತನ್ನು ಕೇಳುವಾಗ ನನಗೆ ಆಶ್ಚರ್ಯವಾಗುತ್ತಾ ಇದೆಯಲ್ಲ.
ಹ್ಮ್ ಯಾವುದು?
ಅದೆಲ್ಲವೂ ಇರಲಿ, ನಿಮ್ಮಲ್ಲಿ ಒಂದು ಮಾತನ್ನು ನಾನು ಕೇಳಲೇಬೇಕು.
ಹ್ಮ್ ಏನೇ ಅದು?
ನದಿ ಸಮೀಪಕ್ಕೆ ಹೋಗುವಂತಹ ಮುಂಚಿತವಾಗಿ ನಿಮಗೆ ಯಾರಾದರೂ ಮಾತಾಡುವುದಕ್ಕಾಗಿ ಸಿಕ್ಕಿದ್ರು?
ಹ್ಮ್ ದಾರಿಯಲ್ಲಿ ಹೋಗುತ್ತಲೇ ಇರುವಾಗ ಮುದುಕಿಯೊಬ್ಬಳು ಸಿಕ್ಕಿದಳು.
ಓಹೋ,
ಹೊಟ್ಟೆಗೆ ಹಿಟ್ಟಿಲ್ಲದೆ ಅದೆಷ್ಟೋ ದಿವಸಗಳಾಯಿತು ಕಂದ, ನಾನು ನಿನ್ನ ಸಾಕುತಾಯಿ ಎಂಬುದಾಗಿ ಅರುಹಿದಳು.
ಹ ಓಹೋ,
ಹೋಗು ಎನ್ನ ಅರಮನೆಗೆ, ಮಡದಿ ರಂಭಾಮಣಿ ಇದ್ದಾಳೆ, ಬೇಕಾದುದನ್ನು ಕೊಡ್ತಾಳೆ ಅಂತ ಕಳುಹಿಸಿಕೊಟ್ಟೆ. ಬಂದಳೆ ಮುದುಕಿ.
ಅಲ್ಲ, ನಾನು ಯೋಚನೆ ಮಾಡುವುದಲ್ಲ. ನಿಮ್ಮಲ್ಲಿ ಹೇಳಿದ್ದೆ ನಾನು, ಹೆಚ್ಚು ಕಾರ್ಯಕ್ರಮ ಒಪ್ಪಿಕೊಳ್ಬೇಡಿ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲ ನಿದ್ರೆ ಬಿಟ್ರೆ ಸ್ವಲ್ಪ ಆಚೆ ಈಚೆ ಆಗ್ತದಂತ ಹೇಳಿದೆ ನಾನು.
ಯಾವುದು? ನಮಗೆ ಎಲ್ಲಿಗೆಲ್ಲ ತಲುಪುವುದಕ್ಕೆ ಸಾಧ್ಯವೋ ಅದನ್ನು ಮಾತ್ರ ಒಪ್ಪಿಕೊಳ್ಳುವುದು ನಾವು.
ಯಾಕೆ ಈ ಮಾತನ್ನಾಡಿದೆ?
ಯಾಕೆ
ಭ್ರಮೆಗೆ ಒಳಗಾದಿರೋ ನೀವು ಅಂತ ನಾ ಭಾವಿಸುವುದು.
ಅಂದ್ರೆ?
ಅದಲ್ಲಂತಾದ್ರೆ ಮುದುಕಿ ಎನ್ನುವ ಹಾಗೆ ನೀವು ಆಡ್ತಾ ಇದ್ದೀರಿ.
ಹ್ಮ್ ಸತ್ಯ.
ಮುದುಕಿ ಇಲ್ಲಿವರೆಗೆ ಯಾರೂ ಬರಲಿಲ್ಲ.
ಅಂದ್ರೆ
ಬಂದದ್ದು ಯಾರು ಗೊತ್ತುಂಟಿ?
ಯಾರು?
ಹದಿಹರೆಯದ ತರುಣಿ ಭಾಗೀರಥಿ ಇಲ್ಲಿವರೆಗೆ ಬಂದಿದ್ದಾಳಲ್ಲ ಪ್ರಭು.
ಹದಿಹರೆಯದ ತರುಣಿ ಭಾಗೀರಥಿ.
ಖಂಡಿತವಾಗಿ
ಯಾರಂತೆ, ಎಲ್ಲಿಂದ ಬಂದಳಂತೆ ಅವಳು?
ನನ್ನ ತಂಗಿ ಸುಮನಾಂಗಿಯ ದಾಸಿಯಂತೆ ಬರುವಂತಹ ಕಾಲಕ್ಕೆ ನದಿಯ ಸಮೀಪದಲ್ಲಿ ನೀವಿದ್ರಂತೆ, ಮಾತಾಡಿಸಿದ್ರಂತೆ, ಅರಮನೆಗೆ ಹೋಗುವಂತೇಳಿ ಇಲ್ಲಿವರೆಗೆ ಬಂದಿದ್ದಾಳೆ.
ಹ್ಮ್ ಹಾಗಿರುವವರು ನನಗೆ ಯಾರು ಸಿಕ್ಕಿದಿಲ್ವೇ?
ಅವಳೇ ಹೇಳಿದ್ಲಲ್ಲ, ಬಂದು ಕೇಳಿದ್ದೆ ನನ್ನಲ್ಲಿ, ನಿಮ್ಮವರು ಹೇಳಿದ್ದಾರೆ ಚಕ್ರ ಕೊಡಿ ಅಮ್ಮ ಅಂತ.
ಏನು ಅಂತ? ಹ್ಮ್ ಚಕ್ರ?
ಹೌದು ಪ್ರಭು.
ನೀನೇನಂದೇ?
ಕೊಡ್ಲಿಲ್ಲ ನಾನು.
ಕೊಡುವುದಕ್ಕೆ ಇರುವುದೂ ಅಲ್ಲವಲ್ಲ.
ಅಲ್ವೇ ಪ್ರಭು?
ಹ್ಮ್ ಹ್ಮ್ ಹಾ ಹಾ ಹ್ಮ್
ಹಾಗಂತ ಅವಳನ್ನೇ ಪ್ರಶ್ನೆ ಮಾಡಿದೆ ನಾನು. ಚಕ್ರ ಕೊಡುವ ಹಾಗಿಲ್ಲ, ಹುಚ್ಚು ಮಾತುಗಳನ್ನು ಆಡಬೇಡ, ನಿನ್ನಷ್ಟಕ್ಕೆ ನೀನು ಸಾಗು ಎನ್ನುವ ಹಾಗೆ ಆಡಿದಂತಹ ಕಾಲಕ್ಕೆ ಅವಳೇ ಒಂದು ಮಾತು ಹೇಳಿದ್ದು, ನಿಮ್ಮವರೇ ಹೇಳಿದ್ದಾರೆ ಅಮ್ಮ ತರುವುದಕ್ಕಾಗಿ ಅಂತ ಹೇಳಿದ್ದು.
ಹ್ಮ್ ಯಾವುದು? ಹ್ಮ್
ನಮ್ಮವರು ಹೇಳಿದ್ದಾರೆ ಅಂತಾದ್ರೆ ಅವರ ಒಪ್ಪಿಗೆ ಬಂದಿತ್ತು ಅಂತಾದ್ರೆ ಆ ಚಕ್ರ ಕೊಡ್ತೇನಂತ ಆಡಿದೆ ಅಲ್ವೇ ಪ್ರಭು?
ಸರಿ ಅದು. ಹ ಹ್ಮ್
ಆ ಕ್ಷಣದಲ್ಲಿ ಅರಮನೆಯಿಂದಲೇ ಕರೆದು ಕೇಳಿದ್ದಾಳೆ, ಮಹಾಪ್ರಭು ಇಲ್ಲಿ ನಾನು ಕೇಳಿದ್ದನ್ನು ಕೊಡೋದಿಲ್ಲ.
ಏನು ಅಂದೇ?
ಆ ಕ್ಷಣದಲ್ಲಿ ನೀವೇ ಆಡಿದವರು ಪ್ರಭು, ನಾ ಹೇಳಿದ್ದು ಹೌದು ರಂಬ, ಕೊಡು ಎನ್ನುವ ಹಾಗೆ ನಿಮ್ಮ ಮಾತಿನಂದದಿರಿಯ ಚಕ್ರವನ್ನು ಆಕೆಯ ಕೈಗೆ ಕೊಟ್ಟೆ ಪ್ರಭು.
ಕುತ್ಸಿತೆ, ದುಷ್ಟ ದುರಾತ್ಮಳೆ, ವಿವೇಕ ಶೂನ್ಯಳೆ, ಏನನಸಗಿದೆ ಏನನಸಗಿದೆ?
ಪ್ರಭು, ಯಾಕೆ ಪ್ರಭು?
ಯಾರೋ ಒಬ್ಬಳಾಗಿ ಬಂದು ಸಟೆಯನ್ನಾಡಿದ್ದಾಳೆ ಎನ್ನುವ ಮಾತನ್ನೇ ದಿಟವೆಂಬುದಾಗಿ ಭ್ರಮಿಸಿಕೊಂಡು ವರ ಸುದರ್ಶನವಾಗಿತ್ತ ಎಲ್ಲಾಕೆಯ ಕೈಗೆ ನೀನು ಕೊಟ್ಟದು ಸುದರ್ಶನವನ್ನಲ್ಲವೇ?
ಓ ಕೊಟ್ಟೆ ಪ್ರಭು. ಇನ್ನೇನು
ನೀನು ಕೊಟ್ಟದು ಸುದರ್ಶನವನ್ನಲ್ಲ, ನಿನ್ನ ಮಂಗಳ ಸೂತ್ರವನ್ನೇ ಕಿತ್ತು ಕೊಟ್ಟೆ.
ಇನ್ನೇನು? ಅಯ್ಯೋ ಶಿವನೇ,
ಸಲ್ಲುತ್ತಲೇ
ಅಯ್ಯೋ
ಮನ್ನಿಪುದು ಎಲ್ಲನು
ಅಯ್ಯೋ ಶಿವನೇ,
ಬಲ್ಲ ಪಡಿಸುವಿರೇ
ಯಾಕೆ ಪ್ರಭು? ಬೇಡ ಪ್ರಭು ಅಂತ ನುಡಿಗಳು ಆಡಬೇಡಿ.
ಸಲ್ಲುತ್ತಲೇ ಮನ್ನಿಪುದು ಬಲ್ಲ ಪಡಿಸುವಿರೇ
ಸ್ವಾಮಿ,
ಅನ್ನ ಪಾನವ ಕೇಳಲಿಲ್ಲವು,
ಯಾಕೆ ಸ್ವಾಮಿ?
ಅನ್ನ ಪಾನವ ಕೇಳಲಿಲ್ಲವು, ಕೇಳಲಿಲ್ಲವು ಇನ್ನೊಳಗೊಳಗ
ಖಂಡಿತ ಪ್ರಭು, ಖಂಡಿತ
ಸನ್ನುತ
ಪ್ರಭು, ಮನ್ನಿಸಿ
ಮಾನಿಪುದು ಎಲ್ಲನು.
ಶಿವನೇ.
ಆ ತನ್ನುತ
ಪ್ರಭೋ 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 ಪ್ರಭೋ,
ಮುಖ ನಿನ್ನದ್ದು.
ಅಂತಹ ನುಡಿಗಳನ್ನು ಆಡಬೇಡಿ ಪ್ರಭೋ. ಆಡಿ ನನ್ನ ಮನಸ್ಸನ್ನು ಕೆಡಿಸುವಂತಹ ಪ್ರಯತ್ನವನ್ನು ಮಾಡಿದಿರಿ.
ಹ್ಮ್
ಯಾವ ಮಡದಿಯೂ ಕೂಡ ತನ್ನ ಗಂಡನನ್ನು ಕಳೆದುಕೊಂಡು ಲೋಕದಲ್ಲಿ ಬದುಕಬೇಕಿರುವಂತಹ ಆಸೆಯನ್ನು ಹೊರುವುದಕ್ಕೆ ಸಾಧ್ಯ ಉಂಟೆ ಪ್ರಭು?
ಹ್ಮ್
ಯಾವತ್ತು ನಿಮ್ಮ ಏಳಿಗೆಯನ್ನು ಬಯಸಿದವಳು ನಾನು ಪ್ರಭು, ನಾನು ಬಯಸಿದವಳು.
ಮಾಡಿಬಿಟ್ಟೆಯಲ್ಲ ಹೀಗೆ.
ಇಲ್ಲ ಪ್ರಭು, ಅರಿತು ಇದುವರೆಗೆ ಅಂತಹ ಅನ್ಯಾಯವನ್ನು ನಾನು ಎಸಗಿದವಳಲ್ವೇ ಅಲ್ಲ.
ಏನು ಅಂದ್ರೆ?
ಅರಿಯದೆ ಮಾಡಿರುವಂತಹ ಮಹಾ ಅಪರಾಧವಿದು ಪ್ರಭು, ಅಪರಾಧವಿದು. ನಾನು ನಿಮ್ಮಲ್ಲಿ ಕ್ಷಮೆಯನ್ನು ಕೇಳಲಾರೆ ಯಾಕೆ ಬಲ್ಲಿರಾ? ಯಾರೇ ನಾಡಿನಲ್ಲಿ ತಪ್ಪನ್ನು ಎಸಗಿದರೂ ಕೂಡ ಅವರಿಗೆ ಶಿಕ್ಷೆಯನ್ನು ಕೊಡುವಂತಹ ಅರ್ಹತೆ ಉಳ್ಳವರು ನೀವು. ನನಗಿರುವಂತಹ ಶಿಕ್ಷೆ ಒಂದೇ ಪ್ರಭು, ನಾನು ಕೂಡ ತಪ್ಪನ್ನು ಎಸಗಿದವಳು. ನಿಮ್ಮ ಕರದಲ್ಲಿರುವಂತಹ ಕೂರಸಿಯಿಂದ ನನ್ನ ನೆತ್ತಿಯನ್ನೇ ಕತ್ತರಿಸಿ ಪ್ರಭು, ಕತ್ತರಿಸಿ, ಕತ್ತರಿಸಿ
ತರುಣಿಯಳುದಿ ತೆರದಿ ನುಡಿಯಲು
ಪ್ರಭು, ಪ್ರಭು.
ತರುಣಿಯಳುದಿ ತೆರದಿ ನುಡಿಯಲು ಕರುಣದೊಳು ಮನ್ನಿಸುತ್ತ ಕರುಣದೊಳು ಮನ್ನಿಸುತ್ತ ಬಾಷ್ಪವ ಸೆರಗಿಯೋದಲಿ ಮರೆಸುತ್ತ ಬಿಗಿದ ಭರದೊಳದಿರಲಿ ತರುಣಿ ಅಳುತಿ ತಿರದಿ ನುಡಿಗೆನು ಆ ಆ ಆ ಆ ಆ
ರಂಭ, ಧ್ರುವ ನನ್ನ ಚಿನ್ನ, ನೋವಾಯಿತೇ ಮುದ್ದು, ಮನಕ್ಕೆ ಘಾಸಿಯಾಯಿತೇ ನನ್ನ?
ಪ್ರಭು. ಸ್ವಾಮಿ. ಇಲ್ಲ ಪ್ರಭು, ಖಂಡಿತವಾಗಿ ಇಲ್ಲ ಪ್ರಭು.
ಕ್ಷಮಿಸಿಬಿಡು ಚಿನ್ನ, ನನ್ನನ್ನು ಕ್ಷಮಿಸಿಬಿಡು.
ಅಂತಹ ನುಡಿಗಳನ್ನು ಆಡಬೇಡಿ ಪ್ರಭು.
ಯೋಚಿಸಿ ನೋಡು, ಮದುವೆಯಾದ ಆರಭ್ಯದಿಂದ ಇಂದಿನವರೆಗೆ ಒಂದೇಟು ಹೊಡೆಯುವುದು ಬಿಡು, ಒಂದು ಕಟುನುಡಿಯನ್ನಾಡಿದವನು ನಾನಲ್ಲ ರಂಭ ನಿನಗೆ.
ಏನದು? ಓ ಸರಿ ಪ್ರಭು. ಇಲ್ಲ ಪ್ರಭು.
ಆದರೆ ಇಂದಿಯಾಕೆ ಬುದ್ಧಿಯನ್ನು ಕೋಪದ ಕೈಗೆ ಕೊಟ್ಟೆ ನಾನು?
ಹ್ಮ್ ಹ
ಉದ್ವೇಗಕ್ಕೆ ಯಾಕೆ ಒಳಗಾದೆ?
ಓ
ಯೋಚಿಸಬೇಕಾದುದು ರಂಭ. ಒಂದು ಕಾಲದಲ್ಲಿ ಗತಿಗೋತ್ರವಿಲ್ಲದೆ ಅಲೆಮಾರಿಯಂತೆ ಅಲೆದಾಡುತ್ತಾ ಇದ್ದಂತಹ ದಾರಿಗಾಸುರ ಅಸುರ ಗುರುಗಳಾದಂತಹ ಶುಕ್ರಾಚಾರ್ಯರ ನಿರ್ದೇಶನದಂತೆ ಘೋರವಾದಂತಹ ಗೊಂಡಾರಣ್ಯದಲ್ಲಿ ಅಜನ ಕುರಿತಾಗಿ ಭಕ್ತಿ ಪುರಸ್ಸರವಾದಂತಹ ಭಕ್ತಿಯಿಂದ ಪ್ರಾರ್ಥಿಸಿದ ತೊಡಗಿದೆ.
ಹ ಓ ಓ ಓ
ಭಕ್ತಿಗೊಲಿದಂತಹ ವಿಧಾತ ಬೇಕು ಬೇಕಾದಂತಹ ವರವನ್ನು ಕೊಟ್ಟ ರಂಭ, ಸುರನರ ಕಿನ್ನರ ಕಿಂಪುರುಷವರಗ ಸಿದ್ಧ ಸಾಧ್ಯ ಗರುಡ ಗಂಧರ್ವರಿಂದ ನನ್ನ ಪಾಲಿಗೆ ಮರಣವೇ ಇಲ್ಲ ಎನ್ನುವ ವರವನ್ನು ದಯಪಾಲಿಸಿದವನು.
ಓ
ತದನಂತರ ಅವನೆಲ್ಲ ಪ್ರಶ್ನೆಯನ್ನೆಕ್ಕಿದೆ. ಹಾಗಿದ್ದರೆ ದಾರಿಗನು ಅಮರನೇ, ಜಾತಸ್ಯ ಮರಣಂ ಧ್ರುವಂ, ಮರಣವೆನ್ನುವುದು ಕಟ್ಟಿಟ್ಟ ಬುತ್ತಿ. ಹಾಗಿದ್ದರೆ ಹೇಗೆ ಅಂತ ಕೇಳಿದರೆ, ಮುಂದೊಂದು ದಿನ ಸಮರಕ್ಷೇತ್ರದಲ್ಲಿ ವಿಶಿಷ್ಟವಾದಂತಹ ಶಕ್ತಿಯಾಯುಧವೊಂದು ನಿನ್ನ ಪಾಲಿಗೆ ಪ್ರಾಪ್ತಿಯಾಗುವುದಕ್ಕಿದೆ ಮಗನೇ.
ಏನದು? ಓ
ಅನವರತವು ತ್ರಿಸಂಧ್ಯೆಗಳಲ್ಲಿ ನೀನದನ್ನು ಆರಾಧಿಸ್ತಾ ಬಂದೆ ಎಂದಾದರೆ ನಿನ್ನ ಆತ್ಮವರ್ಚಸ್ಸು ದೇಹ ವರ್ಚಸ್ಸು ವೃದ್ಧಿಸುವುದು ಎಂಬುದಾಗಿ ಅರುಹಿದ. ಯಾವತ್ತು ನಿನ್ನ ಕೈ ತಪ್ಪಿ ಹೋಯಿತು ಆ ದಿವ್ಯ ಶಕ್ತಿ ಆಯುಧ, ಅವತ್ತಿಗೆ ನಿನ್ನ ಪಾಲಿಗೆ ಮರಣ. ರಂಭ, ತ್ರಿಭುವನಗಳನ್ನು ಗೆದ್ದವನು ನಾನು ರಂಭ.
ಪ್ರಭು. ಓ
ಸುರರ ಪಕ್ಷಪಾತಿಯಾಗಿ ಬಂದ ಹರಿ ಕೋಡೋ ಕಾಡಿಯಾದಂತಹ ಭವರವನ್ನ ಕೊಟ್ಟೆ. ಅವನ ಕರದಾಯುಧವಾದ ಸುದರ್ಶನ ಸೆಳೆದುಕೊಂಡೆ ನಾನು.
ಓ
ಮತ್ತೆ ಯೋಚಿಸಿದೆ ನಾನು, ಅದನ್ನು ನಾನು ಧರಿಸುವುದಕ್ಕಲ್ಲ, ಪೂಜಾ ಮಂದಿರದಲ್ಲಿರಿಸಿ ಭರಿಸುವುದಕ್ಕಿರುವುದು ಎಂಬುದಾಗಿ.
ಏನದು? ಹ ಸರಿ ಪ್ರಭು.
ತ್ರಿಸಂಧ್ಯೆಗಳಲ್ಲೂ ಆರಾಧಿಸ್ತಾ ಬಂದ ಕಾರಣವಾಗಿಯೇ ದಾರಿಗನ ವ್ಯಕ್ತಿತ್ವ ವಿಕಸನ ಹೊಂದಿತು ಇಷ್ಟರ ತನಕ. ಆದರೆ ಇಂದದು ನಮ್ಮ ಕೈವಶದಲ್ಲಿಲ್ಲ.
ಏನು?
ಕೈವಶದಲ್ಲ ಎನ್ನುವುದಕ್ಕೆ ಕಾರಣವೇನು ಬಲ್ಲಯ?
ಏನು?
ಆ ಸುರರ
ಹರಿತದಲ್ಲಿ ಸೇನೆಯನ್ನು ನೆರಹುದ ಹೊರಟ ಹುಡುಗೆ
ಯೋಚಿಸಿ ನೋಡು ರಂಭ, ಬಿಚ್ಚುಗತ್ತಿಯ ಕಾವಲು ಭಟರು ಸುತ್ತಲೂ ಎಚ್ಚರದಿಂದ ಕಾಯುತ್ತಿರುವಂತಹ ಹೊತ್ತಿನಲ್ಲಿ ನನ್ನ ಸನಿಹಕ್ಕೆ ಹಣ್ಣು ಹಣ್ಣು ಮುದುಕಿಯಾಗಿ, ನಿನ್ನ ಸನಿಹಕ್ಕೆ ಹದಿಹರೆಯದ ತರುಣಿಯಾಗಿ ಒಬ್ಬಳಾಗಿ ಬರುತ್ತಾಳೆ ಅಂತಾದರೆ ಇದು ಮಾಯೆ.
ಏನು
ಯಾರ ಮಾಯೆಯಾಗಿರುವುದು? ಸುರರ ಮಾಯೆಯೇ? ದಾರಿಗನ ಹೆಸರು ಕೇಳಿದರೆ ಸಾಕು, ಗಡಗುಟ್ಟಿ ನಡುಗುವಂತಹ ಆಸುರರು ಎಲ್ಲಿಗೆ ಬರುವುದಕ್ಕೆ ಸಾಧ್ಯ? ಹಾಗಿದ್ದರೆ ಒಬ್ಬನೇ ಕಪಟ ನಾಟಕ ಸೂತ್ರಧಾರಿ ಎನ್ನುವಂತಹ ನಗರ್ತಕ ಭಾಜನನಾದ ದಿತಿಜಾಂತಕನೆನ್ನುವಂತಹ ಪೆಸರನ್ನು ಹೊತ್ತ ನಾರಾಯಣ ಒಂದು ಅವನೇ ಬಂದಿರಲೇಬೇಕು, ಇಲ್ಲದಿದ್ದರೆ ತನ್ನವರನ್ನು ಕಳುಹಿಸಿಕೊಟ್ಟಿರಲೇಬೇಕು. ಅಬ್ಬಾ, ಯೋಚಿಸಿ ನೀನು.
ಹ್ಮ್
ಪ್ರಪಂಚದಲ್ಲಿರುವಂತಹ ಸಕಲ ಜೀವರಾಶಿಗಳಿಗೂ ಬೇಡಿದುದನ್ನು ಕೊಡುವವನಂತೆ ಹರಿ.
ಓ
ಅಂತಹ ನಾರಾಯಣನೇ ಇಂದಿಗೆ ದಾರಿಗನ ಬಳಿಗೆ ಬೇಡುವುದಕ್ಕೆ ಭವತಿ ಭಿಕ್ಷಾಂ ದೇಹಿ ಎಂಬುದಾಗಿ ಬರ್ತಾನೆ ಅಂತಾದರೆ ದಾರಿಗನ ವ್ಯಕ್ತಿತ್ವವೆಷ್ಟು ವಿಕಸನ ಹೊಂದಿತು, ಅಗಾಧವಾದುದು ಎನ್ನುವುದನ್ನು ಆಲೋಚಿಸು. ಆದರೆ ಇದನ್ನೆಲ್ಲ ನಾನು ಯೋಚಿಸುವುದು.
ಏನದು ಪ್ರಭು?
ಸುದರ್ಶನವಿಲ್ಲ ಎಂದಾದರೆ ನನ್ನ ಪಾಲಿಗೆ ಮರಣ. ಹ್ಮ್ ಹ್ಮ್ ಸಾಧ್ಯವೇ ಇಲ್ಲ ರಂಭ.
ಏನದು?
ಸುದರ್ಶನವಿದ್ದರೆ ದಾರಿಗನಿಗೆ ಅಸ್ತಿತ್ವ, ಸುದರ್ಶನವಿದ್ದರೆ ದಾರಿಗನ ಬದುಕು. ಹೋಗುತ್ತೇನೆ ನಾನು, ಹೋಗಿ ಪಡೆದೇ ಪಡೆಯುತ್ತೇನೆ. ಕಳುಹಿಸಿಕೊಡು ನನ್ನ.
ಓ, ಚಕ್ರವನ್ನು ಪಡೆಯುವಂತ ಆಸೆಯಿಂದ ಮತ್ತೆ ಹೊರಟು ನಿಂತಿರಿ ಪ್ರಭು.
ಹ್ಮ್
ಆ ಕಾಲದಲ್ಲಿ ನಿಮ್ಮದಲ್ಲಿರುವಂತಹ ತೋಳ್ಬಲದಿಂದ ಆತನಲ್ಲಿರುವಂತಹ ಚಕ್ರವನ್ನು ನೀವು ತಂದಿದ್ದೀರಿ ಎನ್ನುವ ಹಾಗೆ ಯೋಚನೆ ಮಾಡಬೇಡಿ ಪ್ರಭು.
ಮತ್ತೆ
ಕಪಟ ನಾಟಕ ಸೂತ್ರಧಾರಿ ಎನ್ನುವಂತಹ ಹೆಸರನ್ನು ಪಡೆದಂತಹ ಶ್ರೀಹರಿಯು ಲೋಕದಲ್ಲಿ ಧರ್ಮವನ್ನೇ ಸ್ಥಾಪನೆ ಮಾಡುತ್ತೇನೆ ಎನ್ನುವ ಹಾಗೆ ಪಣವನ್ನು ತೊಟ್ಟಂತಹ ಅವನ ಜೊತೆಯಲ್ಲಿ ಮತ್ತೆ ಹೋರಾಟಕ್ಕಾಗಿ ಹೊರಟಿರಿ ಪ್ರಭು.
ಹ್ಮ್
ನೀವೇ ಆಲೋಚನೆ ಮಾಡಿ ಅಂತೆ.
ಏನದು?
ಹರಿಯ ಕರದಲ್ಲಿರುವ ರಾರಾಜಿಸುತ್ತಿರುವಂತಹ ಚಕ್ರವು ಅದು ಇನ್ನೊಬ್ಬನ ಸ್ವಾಧೀನವಾಗುವುದಕ್ಕೆ ಸಾಧ್ಯವಿಲ್ಲ ಪ್ರಭು, ಸಾಧ್ಯವಿಲ್ಲ.
ಹ್ಮ್
ಹಾಗಿದ್ರೆ ಹರಿಯ ಯೋಚನೆ ಏನು? ಯಾವುದು ಎಲ್ಲಿ ಇರಬೇಕೋ ಅದು ಅಲ್ಲೇ ಇರಬೇಕು ಎನ್ನುವ ಹಾಗೆ ಅವನ ಆಶಯ ಪ್ರಭು. ಅಂತಿರುವಾಗ ಚಕ್ರ ಮತ್ತೆ ಹೋಗಿ ಅವನ ಕೈ ಸೇರಿದೆ ಆದ್ರೆ ಅದರ ಅರ್ಥವೇನು? ನಮಗೆ ಯಾವುದೋ ಒಂದು ತೊಡಕು ಬರುವುದಕ್ಕೆ ಸಾಧ್ಯವಿದೆ ಎನ್ನುವುದಾದ್ರೆ ಅರ್ಥ ಪ್ರಭು, ಅದರ ಅರ್ಥ. ಹಾಗಿದ್ರೆ ನನ್ನನ್ನು ಬಿಟ್ಟು ಈ ಅರಮನೆಯನ್ನೇ ಬಿಟ್ಟು ಹೋಗ್ತೀರಂತಾದ್ರೆ ನಾ ಯಾವತ್ತೂ ನಿಮ್ಮನ್ನು ಕಳೆದುಕೊಳ್ಳುವುದಕ್ಕೆ ಇಷ್ಟಪಡುವುದಿಲ್ಲ ಪ್ರಭು.
ಹ್ಮ್ ಹ್ಮ್
ಸದಾ ನಿಮ್ಮ ಜೊತೆಯಲ್ಲಿ ಜೀವನವನ್ನು ಸಾಗಿಸಿಕೊಂಡು ಹೋಗಬೇಕೆನ್ನುವ ಹಾಗೆ ಆಶಯ ಗೋಪುರವನ್ನೇ ಹೊತ್ತುಕೊಂಡವಳು ನಾನು.
ಹ್ಮ್
ಯಾವ ಹೆಣ್ಣು ಕೂಡ ಅದನ್ನೇ ಬಯಸುತ್ತಾಳಲ್ಲವೇ? ಹಾಗಿದ್ರೆ ನೀವು ಹೋಗ್ತೀರಂತಾದ್ರೆ ನಿಮ್ಮ ನಿರೀಕ್ಷೆಯಲ್ಲಿ ನಾನಿರ್ತೇನೆ. ಎಲ್ಲಿಯಾದ್ರೂ ನಿಮ್ಮ ಪಾಲಿಗೆ ಅವಘಡ ಸಂಭವಿಸಿದ್ದೇ ಹೌದು ಅಂತಾದ್ರೆ ಮತ್ತೆ ಈ ಲೋಕದಲ್ಲಿ ಬದುಕಲಾರೆ ಪ್ರಭು, ನಾ ಸಾಯ್ತೇನೆ ಪ್ರಭು, ನಾ ಕೂಡ ಸಾಯ್ತೇನೆ.
ಹೇಳದಿರು ರಂಭ, ಹೇಳದಿರು. ಮರಣವೆನ್ನುವುದು ಪ್ರತಿಯೊಂದು ಜೀವಿಗೂ ಕಟ್ಟಿಟ್ಟ ಬುತ್ತಿ.
ಆದರೆ ಬದುಕು ಬದುಕಿನಂತಿರಬೇಕು ರಂಭ. ಕಳುಹಿಸಿಕೊಡು. ನಿನ್ನಲ್ಲೊಂದು ಬೇಡಿಕೆಯನ್ನಿಡುವೆ.
ಏನದು?
ಈ ಜನ್ಮ ಕಳೆದರೆ ಹೋಯಿತು ಬಿಡು, ಮುಂದೊಂದು ಜನ್ಮ ಉಂಟು ಎಂದು ಹಾಗಿದ್ದರೆ ನನ್ನ ಸತಿಯಾಗಿ ಬರುವೆಯ ರಂಭ.
ಪ್ರಭೋ ಪ್ರಭು, ಖಂಡಿತವಾಗಿ ನಿಮ್ಮ ಸತಿಯಾಗಿ ಬರ್ತೇನೆ ಪ್ರಭು.
ರಂಭ, ಸುದರ್ಶನ, ಸುದರ್ಶನ ಹೊರಟೆ.
ಓ ಹೋಗ್ತಾನೆ ಪ್ರಭು.
ಮಲ್ಲಿಗೋ ಮಲ್ಲಿಗೋ ಆ.